ರಾಜಾ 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 ಎಲ್ಲಿದಿಲೇ? ಇಲ್ಲೇ ಅದಿನ್ ಬಾರೋಲೇ. ಬಾವ ಪಟಂಬ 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 ಬಾವ ಪಟಂಬ ಬಾರೋಲೇ ಪಟಂಬ.
ರಾತ್ರಿ ಭಾಳ ಆಗಿತ್ತ, ಅದಕ್ಕೆ ಹಚ್ಚಕ್ಕಾಗ್ಲಿಲ್ಲ. ಇನ್ನು ಯಾಕೆ ಅದಕ್ಕೆ ಸಿಟ್ಟಕ್ಕಿ? ಹಾಯ್ ಹಲೋ, ಈಗ ಕೇಳ
ಅಣ್ಣ,
ತಡಿ, ಒಂದು ಆಸ್ತಿನ ತಡಿ.
ಈ ಕೆಲಸ ಇಲ್ಲಾರ್ದರಿಗೆ ಸರ್ಕಾರದವರು ಉದ್ಯೋಗ ಮೇಳ ಅಂತ ಮಾಡ್ತಾರಲ್ಲ, ಹಂಗಲ್ಲ ಓವರ್ ಇಲ್ಲಾರ್ದರಿಗೆ ಸಿಂಗಲ್ಸ್ ಮೇಳ ಅಂತ ಮಾಡಿದ್ರೆ ಹೆಂಗಿರ್ತತಿ?
ಲೇ, ಇಂಥ ಪಾಲ್ತು ವಿಚಾರ ಹೆಂಗೆ ಬರ್ತಲ್ಲ ನಿನ್ನ ತಲೆಯಾಗ?
ಅಲ್ಲ, ನಂಗೂ ಸಿಂಗಲ್ ಇದ್ದಿದ್ದು ಸಕೆ ಐತೆ. ಈ ತರದ ಏನ್ ಮಾಡಿದ್ರಂದ್ರ ನಾನು ಮಿಂಗಲ್ ಆಗ್ಬೋದು, ನನ್ನಂತ ಎಷ್ಟೋ ಸಿಂಗಲ್ಸ್ಗಳು ಮಿಂಗಲ್ ಆಗ್ಬೋದು ಅಂತ ಒಂದು ಸಣ್ಣ ವಿಚಾರ ಮಾಡಿದೆ ಅಷ್ಟ.
ಅಲ್ಲ, ಈ ಗೌರ್ಮೆಂಟು ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡಿ ಗಂಡು ಮಕ್ಳಿಗೆ ಕುಂದ್ರಾಕ ಸೀಟ್ ಸಿಗತ್ತಿಲ್ಲ, ಅದ್ರ ಬಗ್ಗೆ ಒಂದೇನಾರ ವಿಚಾರ ಮಾಡಿ ಏನ? ಇನ್ಸ್ಟಾಗ್ರಾಮ್ ಒಳಗೆ ರೀಲ್ಸ್ ಸ್ಕ್ರೋಲ್ ಮಾಡ್ಕೊಂತ ಮಾಡ್ಕೊಂತ ಜೀವನನ ಹಳ್ಳ ಹಿಡಿದು ಹೊಂಟೈತಿ, ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಏನ? ಲೇ, ಚಂದನ್ ಶೆಟ್ಟಿ, ಚಹಲ್ಲು, ದಿನೇಶ್ ಕಾರ್ತಿಕ್, ಹಾರ್ದಿಕ್ ಪಾಂಡ್ಯ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ಹೆಸರು ಮಾಡಿ ರೊಕ್ಕ ಮಾಡಿದ್ರೆ ಅವ್ರವ್ರ ಹೆಂಡ್ರು ಡಿವೋರ್ಸ್ ಕೊಟ್ಟು ಹೊಂಟಾರ, ಅದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿ ಏನ? ಮೊನ್ನೆ ಉಪೇಂದ್ರ ಅವರು you I cinema release ಆಯ್ತು, ಹೋಗಿ ನೋಡ್ಕೊಂಡ್ ಬಂದಿ, ಅದ್ರಾಗ ಏನಿತ್ತ ಅನ್ನೋ ಸ್ವಲ್ಪ ವಿಚಾರ ಮಾಡಿದೇನೆ? ಅದನ್ನ ಬಿಟ್ಟು ಸಿಂಗಲ್ಸ್ ಮೇಳ, ಆ ಮೇಳ, ಈ ಮೇಳ ಅಂತಂದ. ಹ್ಮ್ ಬಾ ಶಾಣೆ ಹುಚ್ಚುಳ ಮಗನ. ಇಷ್ಟೆಲ್ಲ ನಿನ್ ಜೀವನದ ಬಗ್ಗೆ ನೀನ ವಿಚಾರ ಮಾಡಿದ್ದೆ ಅಂದ್ರ ಇಷ್ಟೊತ್ತಿಗೆ ಎಲ್ಲೋ ಇರ್ತಿದ್ದೆ. ಅರ್ಥ ಆತಿಲ್ಲ ನಾ ಹೇಳಿದ್ದ? ಹಾಪ್ಸು ಮಗ.
ಏನು ಹೇಳಿದ್ವು ಏನು ಬಿಟ್ಟು ಎಲ್ಲ ತಲೆ ಮೇಲೆ ಹಾಸೋದು, ಒಂದು ತಲೆಗೆ ಹೋಗ್ಲೇ ಇಲ್ಲ.
ಲೇ, ಹಾಗಾದ್ರೆ ಯಾವ್ದ ಮೇಳ ಅಂತ ಹೇಳಿದಲ್ಲ?
ಅದ ಸಿಂಗಲ್ಸ್ ಮೇಳ
ನೋ, ಸಿಂಗಲ್ಸ್ ಮೇಳ ಅಲ್ಲ, ಮದ್ಯಪ್ರಿಯರ ಮೇಳ ಅಂತ ಮಾಡ್ಬೇಕು. ಅವಾಗ ಎಲ್ಲರೂ ಫ್ರೀಯಾಗಿ ಎಣ್ಣೆ ಹೊಡ್ಕೊಂಡು ಆರಾಮ್ ತಿಲಾಡ್ಬೋದು.
ಹೇಳೋ ಶಾಸ್ತ್ರ ತಿನ್ನೋದು ಬದ್ನಿಕ ಅನ್ನೋ ತರ ಆಗೈತೆ ನೋಡಿ ನಿಂದು.
ಯಾವ್ದು ಫಿಗರ್?
ಅಣ್ಣ, ಆಕಿಗೆ ಏನ್ರ ಫಿಗರ್ ಗಿಗರ್ ಅಂದ್ರ ಮತ್ತ ಸ್ವಂತ ಅಣ್ಣ ಅಂತ ನೋಡಲ್ಲ, ಅಂಡ ಮೇಲೆ ಅಡ್ಡಾಡ ಕೂದ್ ಬಿಡ್ತೀನಿ ನೋಡ.
ಯಾಕ್ಲೇ ಅಕ್ಕಿಗೆ ಏನ್ರ ಅಂದ್ರೆ ನಿಂಗೇನಾತ?
ಆಕಿ ನನ್ನ ಫ್ಯೂಚರ್ ವೈಫ್ ಹಾಕದ.
ಹೆಂಗ್ಲೇ
ಒಂದ್ ಅರ್ಧ ತಾಸತ್ತ ಎಬಿಸಿನಿ.
ಅವಾಗಿಂದ ನನ್ನ ಜೊತೆನ ಅದಿ ಯಾವಾಗ?
ಏನು ಹೇಳಿದ್ನೋ ಏನೋ, ಎಲ್ಲ ತಲೆ ಮೇಲೆ ಹಾಸೋದು, ಒಂದು ತಲೆಗೆ ಹೋಗ್ಲೇ ಇಲ್ಲ.
I love you.
ಯಾರಿಗೆ ಹೇಳತ್ತೀರಿ?
ನಿಮ್ಗೆ ಹೇಳತ್ತೀನ್ರಿ.
ದೇವ್ರ ದೇವ್ರ ಗುಡಿಯಾಗ ಅದಿ ಒಯ್ಲಿ ಇವತ್ತ ರೀ. ನೀವೆಲ್ಲೇ ಮಿಸ್ಟೇಕ್ ಮಾಡ್ಕೊಂಡಿರ ಅನ್ಸತ್ತ ನೋಡ. ನೀವು ಯಾರಿಗೆ ಪ್ರಪೋಸ್ ಮಾಡಕ್ ಬಂದು ಅವ್ರನ್ನ ನಾನು ಅನ್ಕೊಂಡು ಪ್ರಪೋಸ್ ಮಾಡ್ರ ಅನ್ಸತ್ತ. ನೀವು ಪ್ರಪೋಸ್ ಮಾಡಕ್ ಬಂದಿರುವಂತ ವ್ಯಕ್ತಿ ನಾ ಅಲ್ರಿ.
ಹ್ಮ್ ಹ್ಮ್ ನಾ ಪ್ರಪೋಸ್ ಮಾಡಕಂತ ಬಂದಿರೋ ವ್ಯಕ್ತಿ ನೀವರಿ.
ದೇವ್ರ, ಇಂಥ ಮುಸುಡಿಗೆ ಇಂಥ ಬೂಟ್ ಫುಲ್ ಹುಡುಗಿನ ಕಂಟ ಹಾಕ್ಬೇಕು ಅನ್ಕೊಂಡಿಯಲ್ಲ, ಇದು ಯಾಕ ನಿನಗ ಓವರ್ ಅನ್ಸತ್ತಿಲ್ಲ ರೀ? ಜೋಕ್ ಮಾಡಕ್ಕೂ ಒಂದು ಲಿಮಿಟ್ ಅನ್ನೋದಿರುತ್ತ, ಸುಮ್ಮನೆ ಕಾಮಿಡಿ ಮಾಡಕ್ ಹೋಗ್ಬೇಡ್ರಿ.
ಏಯ್, ನಾ ಅವಾಗಿಂದ ಹೇಳತ್ತೀನಿ ಇಲ್ಲ, ನಾ ಕಾಮಿಡಿ ಮಾಡತ್ತಿಲ್ಲ, ಸೀರಿಯಸ್ ಆಗಿ ಹೇಳತ್ತೀನಿ. ಮತ್ತೇನಲ್ಲೇ ನಿಂದು?
ಸಮಾಧಾನ ಮಾಡ್ಕೊರೋ, ನೀನು ಸಾಕ್ತೈತಿ ಮತ್ತ ರೀ. ನಾನು ನಿಮ್ ಕಣ್ಣಿಗೆ ಹೆಂಗ್ ಕಾಣತ್ತೀನಿ? ಚಂದ ಕಾಣತ್ತೀನಿ ಏನ?
ನನಗೆ ಇಲ್ಲಿಂದ ಚೆನ್ನಾಗಿರೋಂಥ ಹುಡುಗ ಬೇಡ, ನನ್ಗ ಸ್ವಚ್ಛ ಮನಸ್ಸಿಂದ ಹುಚ್ಚು ಪ್ರೀತಿ ಮಾಡಂತ ಹುಡುಗ ಬೇಕು. ಆ ಥರ ಹುಡುಗ ನೀವೇ ಅಂತ ಗೊತ್ತಾಯ್ತು.
ಅದೇ ಹಂಗ್ರಿ ಗೊತ್ತಾಯ್ತು?
ಅದಾ
ಯಾಕ್ರಿ ಏನಾಯ್ತು? ಇಲ್ಲ ಯಾಕ್ರಿ ಏನಾಯ್ತು? ಊಟ ಗೀಟ ಮಾಡ್ರಿನಿಲ್ಲ?
ಏನು ಊಟಪ್ಪ, ನನ್ನ ಮಗನ ಲಗ್ನ ಆದ್ಮ್ಯಾಗ ಅವನವನ ಹೆಂಡ್ತಿ ಮಾತು ಕೇಳ್ಕೊಂಡು ಹೊರಗೆ ಹಾಕ್ಬಿಟ್ಟ ನನ್ನ. ನೀರು ನೀರು ಬೇಕು.
ತಡಿ ಅಣ್ಣ, ತರ್ತೀನಿ. ತಗೋ ಅಣ್ಣ, ನೀರು ಕುಡಿ. ಅಣ್ಣ, ನೀ ಏನು ತಪ್ಪು ತಿಳ್ಕೊಳಲ್ಲ ಅಂದ್ರೆ ನಮ್ಮ ಮನೆ ಬಂದಿರ್ತಿ.
ಅಲ್ಲೇ ನೀವು ನನಗೆ ಇಷ್ಟ ಆಗಿದ್ದು.
ಹಲೋ ಹಲೋ ಹಲೋ, ಒಂದು ಸ್ಮಾಲ್ ಕರೆಕ್ಷನ್. ಅವತ್ತು ಅವ್ರು ನಮ್ಮ ಮನೆಗೆ ಬರಲೇ ಇಲ್ಲ. ನನಗೆ ಎಲ್ಲಾರ ಒಂದು ಕೆಲಸ ಕೊಡ್ಸಂದ್ರೆ ಗ್ಯಾರೇಜ್ ಒಳಗೆ ಕೆಲಸ ಕೊಡಿಸಿದೆ ಅಷ್ಟ.
ಅದು ಏನಾರ ಆಗ್ಲಿ, ನೀವು ನನಗೆ ಇಷ್ಟ ಆಗಿರ ಅಷ್ಟೇ.
ಅಣ್ಣ ಬಂದೆ.
ನಾ ಹೇಳಿದಕ್ಕೇನು ಆನ್ಸರ್ ಮಾಡ್ಲಿಲ್ಲ.
ನನಗೂ ನೀವು ಇಷ್ಟ ಆಗಿರಿ. I love you to.
ಅಲಮ್ಮ ಹಂಗ್ಯಾ ಸುಳ ಮಗನ, ಅರ್ಧ ತಾಸ್ದಾಗ ಅಲ್ಲೇ ಶಾರ್ಟ್ ಪಟ್ ತುಡು ಮನುಷ್ಬಿಟ್ಟೆ ಇಲ್ಲಿ.
ಹೆಂಗೆ ನಾವು?
ಶಾನೆ ಅದಿ ಬಾ.
ಹಲೋ,
ಏನಾಯಿ ನೀನು ಮಲ್ಕೊಂಡಿ? ಟೈಮ್ ನೋಡಿ ಎಷ್ಟಾಗೈತಿ?
ಎಷ್ಟಾಗೈತೆ
ಹತ್ತೂವರೆ ಆಗೈತಿ.
ಈಗ? ಇನ್ನೂ ಹತ್ತುವರೆ ಅಣ್ಣ, ನಾ ಇನ್ನೂ ಹನ್ನೆರಡುವರೆ ತನಕ ಮಕ್ಕೊಂತೀನಿ.
ಮುಚ್ಕೊಂಡು ಹೇಳ, ಇಲ್ಲಾಂದ್ರ ನಾ ಅಲ್ಲಿಗೆ ಬರ್ತೇನೆ ನೋಡು.
ನೀ ಬರ್ತಿ ಬಾ, ಹಂಗಾದ್ರೆ ಇಬ್ರು ಸೇರಿ ಮಲ್ಕೊಳ್ಳೋಣ.
ನಾಯಿ ನಿನ್ಗೆ ಒದಿತೀನಿ ನೋಡ ಈಗ.
ಒದಿ, ನಿಂಗೆ ಯಾರು ಬೇಡ ಅಂದಾರ?
ಸುಮ್ನೆ ಸಿಟ್ಟು ತರ್ಸ್ಬೇಡ. ಎದ್ದೇಳು.
ಒಂದು ಉಮ್ಮ ಕೊಡು ಹೇಳ್ತೀನಿ.
ಹ್ಮ್ ಹ್ಮ್ ಇಲ್ಲ ಇಲ್ಲ, ನಾ ಅದೆಲ್ಲ ಕೊಡಲ್ಲ.
ಕೊಡಲಿಲ್ಲ ಅಂದ್ ಬಿಡು, ನಾ ಎದ್ದೇಳಲ್ಲ.
ನೀ ಏನಾದ್ರು ಮಾಡು, ನಾನು ಫೋನ್ ಇಡ್ತೀನಿ ನೋಡಿ ಈಗ.
ಏ ಯಾಕ, ಇನ್ನೊಂದು ಸ್ವಲ್ಪ ಮಾತಾಡಲ್ಲ.
ಈಗ ನನಗೆ ಸ್ವಲ್ಪ ಕೆಲ್ಸ ಐತೆ, ಆಮೇಲೆ ಮಾಡ್ತೀನಿ ತಗ ನಿನ್ಗ.
ಹ್ಞೂ ಸರಿ, ಬಾಯ್. ಹ್ಞೂ
ಏಯ್
ಮಕ ಯಾಕೆ ಹಿಂಗ್ ಮಾಡಿ? ಮುಂದೆಲ್ಲ ಸಣ್ಣಸ್ ಹೋಗಿಲ್ಲನ?
ಒಂದಿನ ಲಗೋ ಇದ್ದೇನ್ಲೆ ಇಪ್ಪತ್ನಾಲ್ಕು ತಾಸು ಹುಡುಗಿ ಜೊತೆ ಮಾತಾಡ್ಕೋತ ರಾತ್ರಿ ಅನ್ನಲ್ಲ ಹಗಲನ್ನಲ್ಲ, ದಿನ ರಾತ್ರಿ ಎರಡರ ತನ ಮಾತಾಡಿ ಮತ್ತೆ ಈಗ ಮುಂಜಾನೆ ದಿನ ಚಲೋ ಮಾಡಿ.
ನಮ್ಮ ಹುಡುಗಿ ಜೊತೆ ನಾ ಮಾತಾಡ್ತ ಬಿಡಲ್ಲ, ನಿನಗೇನಾತ? ನೀನ್ ನಿಮ್ಮ ಹುಡುಗಿ ಜೊತೆ ಮಾತಾಡಲ್ಲ?
ಮಾತಾಡ್ತೀನಿ, ಆದ್ರ ನಿನ್ನಷ್ಟಲ್ಲ. ನೋಡು, ಒಂದ್ ಮಾತು ಹೇಳ್ತೀನಿ ತಿಳ್ಕೊ, ಜಾಸ್ತಿ ಹಚ್ಕೋಬೇಡ ಆಕಿನ.
ಆತಾಳ.
ಹ್ಮ್ ಬಾ, ಮನೆ ತೊಳಿ ಬಾ.
ಯಾಕ ಇನ್ನೂ ಬಾಣೆ ತೋದಿಲ್ಲ?
ಹ್ಮ್ ಎಲ್ಲಾ ಕೆಲಸ ನಾನ ಮಾಡ್ತೀನಿ ಬಾ. ಇವತ್ತು ಮುಸುರಿತಿ ಕುಪ್ಪಾಳೆ ನಿಂದೈತಿ, ಬಾ ಮುಚ್ಕೊಂಡ. Raju, ನಿನ್ನ ಸಾಬೂನ್ ಸ್ಲೋನಾ?
ಇಲ್ಲ.
ಕೈಗೆ ಗಾಯ ಏನಾದ್ರೂ ಆಗಿದೆ?
ಇಲ್ಲ ಮರ್ರೆ.
ಆರೋಗ್ಯದಲ್ಲಿ ಏರುಪೇರು ಏನಾದ್ರೂ?
ಇಲ್ಲ ಮರ್ರೆ, ಇಲ್ಲ. ಇದೆಲ್ಲ ಯಾಕೆ ಕೇಳ್ತಾ ಇದೀಯಾ?
ಮತ್ತೆ ಕೈಗೆ ಪಾರ್ಸಿ ಹೊಡೆದ್ರ ಕತೆ ಮೆಲ್ಲಕ ತಿಕ್ಕಕತ್ತಿಲ್ಲ, ಪಟ್ ಪಟ್ ತಿಕ್ಕದನ್ನ.
ಹಂಗಂತಿ ನೋಡೀಗ. ಗಜಲ್ಲ ಬದಲ ಗಜಲ್ಲ ಬದಲ ಗಜಲ್ಲ ಬದಲ ಗಜಲ್ಲ ಬದಲ ಗಜಲ್ಲ ಬದಲ ಗಜಲ್ಲ ಬಜಲ್ಲ ಗಜಲ್ಲ ಬಜಲ್ಲ ಗಜಲ್ಲ ಬಜಲ್ಲ ಗಜಲ್ಲ ಬಜಲ್ಲ. ಮಕ ಯಾಕೆ ಉಮ್ಮಂತ ಮಾಡಿ
ನನ್ಗೆ ಸಿಟ್ಟು ಬಂತ್ ನಿನ್ ಮೇಲೆ.
ಸಿಟ್ಟು ಮಾತಿ? ನಿನಗೆ ಎಷ್ಟು ಬೈಬೇಕು ಅನ್ಸತ್ ನೋಡು, ಬೈದ್ಬಿಡು. ಇದ್ರ ಗಂಟು ಕಟ್ಕೊಂಡು ಹೋಗ್ಬಿಡ್ತೀನಿ.
ಆ ಸಾಕಾಗಂಗಿಲ್ಲ.
ಸಾಕಾಗಲ್ಲ? ಮೊದ್ಲಾರ ಹೇಳ್ಬೇಕಿಲ್ಲ, ಒಂದು ಗೋಣಿ ಚೀಲಾರ ತರ್ತಿದ್ದೇನ. ಅಲ್ಲ, ನೀ ಸಿಟ್ಟಾಗುವಂಥದ್ದು ನಾ ಏನು ಮಾಡೀನಿ ಅದನ್ನಾರ ಹೇಳ.
ನೀನೇನು ಮಾಡಿಲ್ಲ, ಆದ್ರೂ ನನ್ಗೆ ಸಿಟ್ಟು ಬಂದತ್ತಿ ನಿನ್ ಮೇಲೆ.
ಈಗ ನೀನು ಸಿಟ್ಟು ಕಡಿಮೆ ಮಾಡ್ಕಂದ್ರೆ ನಾ ಏನು ಮಾಡ್ಬೇಕು ಅದನ್ನಾರ ಹೇಳ.
ಐಸ್ ಕ್ರೀಮ್ ಕೊಡ್ಸು.
ಐಸ್ ಕ್ರೀಮ್ ಕೊಡಸು. ಒಳ್ಳೆ ಚೇಳಿ ಥರ ಆಡ್ತಿಲ್ಲ. ನಡಿ ಕೊಡಿಸ್ತೀನಿ ನಡಿ. ಈಗ ಐಸ್ ಕ್ರೀಮ್ ತಿಂದಿಯಲ್ಲ, ಮತ್ತೆ ಯಾಕೆ ಮಕ್ಕ ಗಂಟಕ್ಕಿ? ಮತ್ತೆ ಬೇಕು ನಿಂಗ?
ನನ್ಗೆ ಚೂ ಚೂ ಅನ್ನೋ ಚಪ್ಪಲ್ ಕೊಡ್ಸು.
ಏನ್ ಬೇಕಾ?
ಚೂ ಚೂ ಚಪ್ಪಲ್.
ಈ ಚೇಳದೆ ಅಂತ ಗೊತ್ತಿತ್ತು, ಆದ್ರೆ ಈ ರೇಂಜಿಗೆ ಚೇಳದೆ ಅಂತ ಗೊತ್ತಿದ್ದಿಲ್ಲ. ನಡಿ ಚೆನ್ನಾಗದಿ.
ಏಯ್, ನನಗೆ ಯಾಕೆ ಹಾಕೊಂಡಿ?
ನಿನ್ನಂಗೇನಿದ ಇರ್ಲ, ಚಲೋ ಕಾಣತ್ತಾಳ ಹಂಗ.
ಮುಚ್ಚಿಕೊಂಡು ಬಿಚ್ಕೊಡು, ನಂಗೆ ಬೇಕದು.
ಇವತ್ತು ನಾ ಹಾಕೊಂಡಿನಿಲ್ಲ, ಇರ್ಲಿ ಬಿಡು. ನೀ ಬೇರೆ ಯಾವ್ದಾರ ಹಾಕೋಲ್ಲ.
ಇಲ್ಲೇ ನಂಗೆ ಇವತ್ತು ಬೇಕದ ಹಂಗೆ.
ಯಾಕ ವೈನಿ ಮೀಟ್ ಮಾಡಕ್ ಹೊಂಟೇನಾ?
ನಿಂಗೆ ಯಾಕೆ ಬೇಕ್ಲೇ ಅದ? ಮುಚ್ಕೊಂಡ್ ಬಿಟ್ಕೊಡು ಅಷ್ಟ.
ಕೊಡಲ್ಲ ನೋಡು, ಏನು ಹರ್ಕೊಳ ಹೋದಿ?
ನೋಡು, ಸುಮ್ ಕೊಟ್ಬಿಡು, ಇಲ್ಲ ನನ್ನ ತಲೆ ಆಪ ಆದ್ರ ಪರಿಣಾಮ ನೆಟ್ಟಿಗಿರಂಗಿಲ್ಲ ನೋಡು.
ಏನ್ ಮಾಡ್ಕೋತಿ ಮಾಡ್ಕೋ. ಏ ಹರಿಬೇಡ ಮರೆ, ನನ್ನ ಫೇವ್ರೇಟ್ ಹಂಗೈತದ, ಹರಿಬೇಡ. ಸರಿ ಸರಿ, ನಿನ್ಗೆ ಹಂಗ್ ಬೇಕಿಲ್ಲ, ಬಿಚ್ಕೊಡ್ತೀನಿ ತಡಿ.
ನಾನು ವಾಪಸ್ ಬರೋದ್ರಾಗ ಮನಿ ಎಲ್ಲ ಕ್ಲೀನ್ ಇಟ್ಟು ಬಾಂಡೆ ತಿಕ್ಕಿ ಬಟ್ಟಿ ಒಗದು ಅಡಿಗೆ ಮಾಡಿ ಇಟ್ಟಿರ್ಬೇಕು.
ಆತಾತ.
ಹಂಗ ಬಾ ದಾರಿಗೆ.
ಹಲೋ, ಓನ್ ಮಾಡಾತಿ ಕೋತಿ?
ಹಾ, ಡ್ಯಾನ್ಸ್ ಮಾಡತ್ತೀನಿ.
ಡ್ಯಾನ್ಸ್ ಮಾಡಾತಿ? ನಾನು ಬಂದು ಜಾಯ್ನ್ ಆಗ್ಲಿ?
ಆಗ್ಲಾರ್ದ್ ಮಾತಾಡೋದ್ ಬಿಡು, ಮುಚ್ಕೊಂಡು ವಿಡಿಯೋ ಕಾಲ್ ಮಾಡಿ ಈಗ.
ನನ್ನ ಕೈ ಬಿಸಿ ಅವ, ನೀನೇ ಮಾಡ.
ನಾಯಿ ಮಾಡ್ತೀನಿ ಇರು.
ಮಾಡ. ಹಲೋ ಕೋತಿ.
ಬಟ್ಟೆ ತೊಳೆಯತಿ?
ಹ್ಮ್.
ಇನ್ನು ಸ್ವಲ್ಪ ದಿನ ವೇಟ್ ಮಾಡು, ನಾನು ನಿನ್ ಮದುವೆ ಆಗಿ ಬರ್ತೀನಲ್ಲ, ನಾನೇ ಎಲ್ಲ ಕೆಲಸ ಮಾಡ್ತೀನಿ, ನೀನು ಮಹಾರಾಜ ತರ ಇರುವಂತೆ.
ಬಾ ಬಾ, ಆದಷ್ಟು ಲಘು ಬಾ. ನಿಂಗೊಂದು ಕ್ವಶನ್ ಕೇಳಿ.
ಹಾ ಕೇಳು.
ನೀ ನಾನು ಯಾವತ್ತೂ ಬಿಟ್ಟೋಗಲ್ಲಲ್ಲ?
ನಾನು ತುಂಬಾ ನಂಬಿರೋ ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿನ್ನ ಯಾವತ್ತೂ ಬಿಟ್ಟೋಗಲ್ಲ.
ಹಲೋ.
ಏ ಇನ್ನು ಮಕ್ಕೊಂಡೆ ಎಲ್ಲಿ? ಟೈಮ್ ನೋಡ, ಹನ್ನೆರಡು ಆಗೈತೆ.
ಹನ್ನೆರಡು ಆಗೈತಿ. ಅದು ಹೋಗ್ಲಿ, ನೀ ಎಲ್ಲಿದೆ?
ನಾ ಇಲ್ಲಿ ಸ್ವಲ್ಪ ಹೊರಗೆ ಬಂದೀನಿ. ಹಾ, ಎದ್ದು ಊಟ ಮಾಡ, ಎಲ್ಲ ಕೆಲಸ ಮಾಡಿ ಬಂದಿನ.
ಹ್ಞೂ ಸರಿ. ದಿನ ಬೆಳಗ್ಗೆ ಏಳು ಗಂಟೆಗೆ ಕಾಲ್ ಮಾಡಿ ಎಬ್ಬಿಸ್ತಿದ್ಲು, ಇವತ್ತು ಯಾಕೆ ಎಬ್ಸಿಲಿಕ್ಕಿ? ಹೋಗ್ಲಿ ಬಿಡ, ನಾನೇ ಆಮೇಲೆ ಮಾಡಿದ್ರೆ ಆಯ್ತು.
The person you are trying to call is currently busy. The person you are trying to call is currently busy. The person you are trying to call is currently busy. The person you
ಅಣ್ಣ, ನಿನ್ ಫೋನ್ ಕೊಡ, ಕಾಲ್ ಮಾಡ್ತೀನಿ.
ಯಾಕೋ ಹುಡುಗಿ ಪಡಿಗೆ ಹಚ್ಬೇಡ ಮತ್ತ.
ಇಲ್ಲ.
ಹಲೋ, ಯಾರು?
ಏ ಹಲೋ, ನಾನು Raju. ನನ್ನ ನಂಬರ್ ಯಾಕೆ ಬ್ಲಾಕ್ ಮಾಡಿ? ಅಲ್ಲ, ಬೆಳಗ್ಗೆಯಿಂದ ಕಾಲ್ ಮಾಡಿ ಮಾಡಿ ಸಾಕತ್ ನನಗ. ಅದು ಹೋಗ್ಲಿ ಬಿಡು, ನೀವು ಹುಷಾರದಿಯಲ್ಲ? ಅಲ್ಲ, ನಿನಗೇನಾಗಿರ್ಲಿಲ್ಲ?
ಒಂದ್ ಸ್ವಲ್ಪ ನಾ ಹೇಳೋದ್ ಕೇಳಿಸ್ಕೊಂತಿ?
ಸಾರಿ ಸಾರಿ, ಹೇಳ.
ನಿನ್ ಜೊತೆ ಸ್ವಲ್ಪ ಮಾತಾಡೋದೈತಿ, ನಾವು ಡೈಲಿ ಮೀಟ್ ಆಗ್ತಿದ್ವಲ್ಲ, ಅಲ್ಲಿಗೆ ಬಾ.
ಸರಿ, ಬರ್ತೀನಿ ಅಣ್ಣ. Thanks ಅಣ್ಣ.
ಹುಡುಗಿಗೆ ಹಚ್ಚಿಲ್ಲ ನಮ್ಮ ನೂರ ಎಂಟು ಲಪಡ ಅದಾವ.
ಏ ಇಲ್ಲಣ್ಣ,
Raju, ನನ್ಗೆ ನಿನ್ ಜೊತೆ ಇರಕ್ ಆಗಂಗಿಲ್ಲ. Let's breakup.
ನೀನು ತಮಾಷೆ ಮಾಡ ಆತಿ,
ನಾನ್ ತಮಾಷೆ ಮಾಡೋ ತರ ಕಾಣ್ತೀನಿ? ನಾ ಸೀರಿಯಸ್ ಆಗಿ ಹೇಳತ್ತೀನಿ, let's breakup.
ನಂಗೆ ಗೊತ್ತೈತಿ ನೀ ತಮಾಷೆ ಮಾಡ ಆತಿ. ಈ ವಿಷಯದಾಗ ತಮಾಷೆ ಮಾಡಕ್ ಹೋಗ್ಬೇಡ.
ಹೇ, ನಿನ್ಗೊಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ಲ? ನನಗ್ ನೀ ಇಷ್ಟ ಇಲ್ಲ.
ಇಷ್ಟ ದಿನ ಇಷ್ಟ ಇದ್ನೇನ
ಇಷ್ಟು ದಿನ ನನ್ ತಲೆ ಕೆಟ್ಟಿತ್ತು, ಈಗ ನನಗೆ ಬುದ್ಧಿ ಬಂದೈತಿ.
ಅಂದ್ರ ಇಷ್ಟ ದಿನ ನಾನು ಟೈಮ್ ಪಾಸ್ ಲವ್ ಮಾಡಿ
ನೋಡು, ನೀ ಏನಾದ್ರೂ ತಿಳ್ಕೊ, ನನಗೆ ಇನ್ ಮುಂದೆ ಕಾಲು ಮೆಸೇಜು ಮಾಡ್ಬೇಡ. ನಾ ಮನೇಲಿ ಇರ್ತೀನಿ. ಮನೇಲಿ ಲವ್ ವಿಚಾರ ಗೊತ್ತಂದ್ರೆ ಕೊಂದೇ ಬಿಡ್ತಾರೆ.
ಈ ಭಯ ನನಗೆ ಪ್ರಪೋಸ್ ಮಾಡುವಾಗ, ನನ್ನ ಜೊತೆ ಕಾಲು ಮೆಸೇಜ್ ಮಾಡುವಾಗ, ಊರೆಲ್ಲ ಸುತ್ತಾಡುವಾಗಿದ್ದಿಲ್ಲನಾ?
ಅದೇ ಹೇಳಿದ್ನಲ್ಲ, ನನಗೆ ತಲೆ ಸರಿ ಇರ್ಲಿಲ್ಲ ಅಂತ.
ಏನ್ ಮಾತಾಡಕತ್ತೀನಿ, ಸ್ವಲ್ಪ ಅರಿವೈತಿ ನಿನಗ? ಇಷ್ಟ ದಿನ ನನ್ನ ಜೀವನ ಜೊತೆ ಆಟ ಆಡಿ ನೀನ್ ಬಿಟ್ಟಿರಕ್ಕಾಗಲ್ಲ ಅನ್ನೋ ರೇಂಜಿಗೆ ತಗೊಂಡ್ ಬಂದು ನೀನೇ ಎಲ್ಲ ನೀನೇ ನನ್ನ ಪ್ರಪಂಚ ಅಂತ ತಿಳ್ಕೊಂಡು ಕೂತಿರೋ ನನ್ನ ನನಗೆ ಏನೂ ಗೊತ್ತೇ ಇಲ್ಲ, ನಾ ಏನೂ ಮಾಡೇ ಇಲ್ಲ, ನಮ್ಮ ಮನೇಲಿ ಲವ್ ವಿಷಯ ಗೊತ್ತಾದ್ರೆ ನಾನು ಕೊಂದೇ ಬಿಡ್ತಾರ ಅಂತೇಳಿ ನನಗೆ ಬಿಟ್ಟು ಹೊಂಟಿ
ನನ್ಗ ನಿನ್ ಜೊತೆ ವಾದ ಮಾಡಕ್ಕೆ ಟೈಮ್ ಇಲ್ಲ. ನೋಡು, ಮತ್ತೆ ಹೇಳತ್ತೀನಿ, ಕಾಲು ಮೆಸೇಜ್ ಮಾಡ್ಬೇಡ ನನ್ಗ. ನೋಡು, ಒಂದೇ ಕಾಲು ಮೆಸೇಜ್ ಮಾಡಿ ತೊಂದ್ರೆ ಕೊಟ್ಟಿ ಕಂಪ್ಲೇಂಟ್ ಕೊಡ್ಬೇಕಾಗುತ್ತೆ, ಹುಷಾರ್.
ಕಂಪ್ಲೇಂಟ್ ಕೊಡ್ತಿ? ಶಬಾಷ್. ಎಷ್ಟು ದಿನ ನಾನು ನಿನ್ನಂತವಳ ಲವ್ ಮಾಡಿದ್ಯಾ?
ನನ್ಗ ಹೊಡ್ದಿನಿ?
ಏನ್ ಮಾಡಾತಿ? ಸಾರಿ ಸಾರಿ ಲೇ, ಸಿಟ್ಟೊಳಗೆ ಹೊಡೆದ್ ಬಿಟ್ಟು. ಪ್ಲೀಸ್ ಬಿಟ್ಟು ಹೋಗ್ಬೇಡಲೇ, ನಿನ್ ಕೈ ಮುಗೀತು. ನೀನ್ ಬಿಟ್ಟಿರುವಂತ ಶಕ್ತಿ ನನಗಿಲ್ಲ ಲೇ.
ಹೇ, ಈ ತರ ಎಮೋಷನಲ್ ಬ್ಲಾಕ್ ಮೇಲ್ ಎಲ್ಲ ಮಾಡಕ್ ಬರ್ಬೇಡ ನನ್ಗೆ.
ಲೇ ನಾ ಎಮೋಷನಲ್ ಬ್ಲಾಕ್ ಮೇಲ್ ಮಾಡ ಆತಿಲ್ಲ ಲೇ, ನಿಜವಾಗ್ಲೂ ನಿನ್ ಬಿಟ್ಟಿರಕ್ ಆಗಂಗಿಲ್ಲ ನನಗ. ಪ್ಲೀಸ್ ನನ್ ಬಿಟ್ಟು ಹೋಗ್ಬೇಡ ಲೇ.
ನನ್ಗ ನಿನ್ ಜೊತೆ ಇರಕ್ ಆಗಂಗಿಲ್ಲ ಅಂತ ಹೇಳತ್ತೀನಿ ಇಲ್ಲ? ಛೀ, ಈ ತರ ಅಳಾತಿಲ್ಲ, ನಾಚಿಕೆ ಆಗಂಗಿಲ್ಲ ನಿನ್ಗ?
ಲೇ ಒಂದ್ ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ. ಒಂದ್ ಹುಡ್ಗ ಒಂದ್ ಹುಡ್ಗಿಗೋಸ್ಕರ ಅಳಾತನಂದ್ರ ಅದು ಅಸಹ್ಯ ಪಡೋಂತ ವಿಷಯ ಅಲ್ಲ. ಆ ಹುಡ್ಗುನ್ಗ ಆ ಹುಡ್ಗಿಗಿಂತ ಇಂಪಾರ್ಟೆಂಟ್ ಏನು ಅಲ್ಲ ಅಂತ ಅರ್ಥ ಮಾಡ್ಕೋ.
ನನ್ಗ ನಿನ್ ಪುರಾಣ ಕೇಳಕ ಇಷ್ಟ ಇಲ್ಲ. Good bye.
ಯಾ ದೇವ್ರ, ನಾ ಯಾವ ಜನ್ಮದಾಗ ಯಾರಿಗ ಏನ್ ಅನ್ಯಾಯ ಮಾಡಿದ್ದೆ, ನನಗ್ ಯಾಕೆ ಈ ತರ ನೋವು ಕೊಟ್ಟಿ? ನಾಳೆಯಿಂದ ನೀ ಇಲ್ದ ಹೆಂಗಿರ್ಲಿಲ್ಲ ನಾನ, ನೀ ಇಲ್ದ ಇರಕ್ಕಾಗಲ್ಲ ನನಗ, ಈ ಜೀವ ಇರಲ್ಲ, ಹ್ಮ್ ಇರಲ್ಲ. ನಿನ್ನ ಯಾವತ್ತೂ ಬಿಟ್ಟು ಹೋಗಲ್ಲ ಅಂತ ನಾನು ಪ್ರಾಮಿಸ್ ಮಾಡಿದ್ಯಲ್ಲ. ಒಂದು ಪ್ರಾಮಿಸ್ ಮಾಡೋಕ್ಕಿಂತ ನೀನು ನೂರ್ ಸರಿ ವಿಚಾರ ಮಾಡ್ಬೇಕಾಗಿತ್ತು, ಆ ಪ್ರಾಮಿಸ್ನ ಉಳಿಸ್ಕೊಳಕ್ ಆಗತ್ತಾ ಇಲ್ಲ ಅಂತೇಳಿ. ಯಾಕೆ ನನಗೆ ಸುಳ್ಳು ಭರವಸೆಗಳನ್ನ ಕೊಟ್ಟಿ? ನೀ ಏನೋ ಹೇಳಿದಲ್ಲ, ನನಗೆ ಕಾಲು ಮೆಸೇಜ್ ಮಾಡಿ ತೊಂದರೆ ಕೊಡ್ಬೇಡ ಅಂತ. ನಾಳೆಯಿಂದ ನಿನ್ನ ಕಾಲು ಮೆಸೇಜ್ ಮಾಡಿ ತೊಂದರೆ ಕೊಡಕ್ಕ ಈ ಜೀವನ ಇರಂಗಿಲ್ಲ. ನಾ ಇಲ್ದ ನೀ ಖುಷಿಯಾಗಿರೋ.
ಅಣ್ಣ, ನಿಮ್ಮ ತಮ್ಮಲ್ಲಿ ಗುಡ್ಡದ ಕಡೆ ಅಳ್ಕೊಂತ ಹೊಂಟಿದ್ದ.
ನಮ್ಮಣ್ಣ ಅವತ್ತೇ ಹೇಳಿದ್ದ, ನಿನ್ನ ಜಾಸ್ತಿ ಹತ್ಕೊಳಕ್ ಹೋಗ್ಬೇಡ, ಒಂದಲ್ಲ ಒಂದಿನ ಬಿಟ್ಟು ಹೊಕ್ಕಳಾಕಿ ಅಂತ. ಅಂದ್ರ ನಾ ಕೇಳಿಲ್ಲ. ಇನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿಬಿಟ್ಟೆ. ಕೊನೆದಾಗ ಒಂದ್ ಮಾತು ಹೇಳ್ತೀನಿ, ನನ್ನ ಅಂತವನ್ನ ಕಳ್ಕೊಂಡೆಲ್ಲ ಅಂತೇಳಿ ನೀ ಒಂದಲ್ಲ ಒಂದಿನ ಫೀಲ್ ಆಗೇ ಹಾಕಿ, ಅವತ್ತ ನನ್ನ ಈ ಆತ್ಮಕ್ಕ ಶಾಂತಿ ಸಿಗುತ್ತ. ದೇವ್ರ, ನಾ ನಿನ್ನ ಹತ್ರ ಯಾವತ್ತೂ ಏನನ್ನು ಕೇಳಿಲ್ಲ, ಆದ್ರೆ ಇವತ್ತು ಕೇಳತ್ತೀನಿ. ಇವಳು ಯಾವಾಗ್ಲೂ ಖುಷಿಯಾಗಿರ್ಬೇಕು, ಇದೊಂದ ನನ್ನ ಆಸೆ, ಇದೊಂದು ಈಡೇರ್ಸು ದೇವ್ರ. ನಾನಿನ್ನು ಹೋಗ್ತೀನಿ ಇಲ್ಲಿ.
ಏ ಆಪ್ ಸುಳ ಮಗನ,
ಅಣ್ಣ, ನನ್ ದಯವಿಟ್ಟು ಕ್ಷಮಿಸ್ಬಿಡು, ಅಕ್ಕಿ ಇಲ್ದ ನಾ ಇರಕ್ ಆಗಂಗಿಲ್ಲ, ನಾ ಸಾಯ್ತೀನಿ.
ಎಂತ ಕೆಲಸ ಮಾಡ್ಕೊಂಡ್ಬಿಟ್ಲೆ ರಾಜ, ಬರೀ ಒಂದು ಹುಡುಗಿ ಸಂಬಂಧ. ನಿನ್ನ ಬಿಟ್ರೆ ನಂಗೆ ಯಾರು ಇದ್ರಲೇ?
ಇಲ್ಲಿ ಅತಿ ಆದ್ರೆ ಅಮೃತ ಕೂಡ ವಿಷ ಆಗ್ಬಿಡುತ್ತೆ. ಹಾಗೆ ಕಾಳಜಿನೇ ಆಗ್ಲಿ ಪ್ರೀತಿನೇ ಆಗ್ಲಿ ಅತಿ ಆದ್ರೆ ಕೊನೆಗೆ ಸಾವೇ ಕಾಣಿಕೆ ಆಗ್ಬೇಡ್ಬಿಡುತ್ತೆ. ಹೆತ್ತವ್ರ ಕಣ್ಣಲ್ಲಿ ಕಣ್ಣೀರಿಗೆ ಆಹ್ವಾನ ನೀಡ್ಬಿಡುತ್ತೆ.